Good evening. ನಾನಿದು ಆಫೀಸಿಂದ ಮನೆಗೆ ಹೋಗುವಾಗ ಒಂದು ಮಾಡಿದಂತಹ ಒಂದು ಚಿಕ್ಕ ವ್ಲಾಗ್. ನಾವು ನೋಡಿ ಬ್ಯಾಂಗ್ಳೂರು ಟ್ರಾಫಿಕಲ್ಲಿ ಕಷ್ಟಪಟ್ಕೊಂಡು ಮೂವತ್ತು ಕಿಲೋಮೀಟ್ರನ್ನ ಎರಡೂವರೆ ಅವರ್ ಹೋಗಬೇಕು. ನಾನು ಈ ಫ್ಲೈಓವರ್ ಮೇಲೆ ಹೋಗ್ತಾ ಇರುವಾಗ ನನಗೆ ಒಂದು ಹೀಗೆ ನೆನಪುಗಳು ಬಂತು. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬ್ಯಾಂಗ್ಳೂರು ಬಂದಂಥ ಟೈಮಲ್ಲಿ ಈ ಥರ ರೋ ಫ್ಲೈಓವರ್ ಮೇಲೆ ಕೆಳಗೆ ಈ ಥರ ಟ್ರಾಫಿಕ್ ಜಾಮು, ಇಷ್ಟು ದೊಡ್ಡ ಸಿಟಿ, ಈ ಥರ ಮನೆಗಳನ್ನ ನೋಡಿಬಿಟ್ಟು ಅಂದ್ಕೊಂಡಿದ್ದೆ, ಇಲ್ಲೆಲ್ಲ ನಾವು ಜೀವನ ಮಾಡೋಕ್ಕಾಗಲ್ಲ. ಆ ಆ ಒಂದು ಚಿಕ್ಕ ಊರಿಂದ ಬಂದವರು, ಅಪ್ಪ ಅಮ್ಮ, ಆ ಚಿಕ್ಕ ಊರು ಅಷ್ಟೇ ಪ್ರಪಂಚ ಆಗಿತ್ತು. ಸೊ ಇಲ್ಲೆಲ್ಲ ನಾವು ಬದುಕೋಕ್ಕಾಗತ್ತಾ, ಒಂಟಿ ಒಂಟಿ ಅಂತ ಆ ಆ ಥರ ಅಂದ್ಕೊಳ್ಬೇಕಾದ್ರೇ ನನಗೆ ಈ ಆಕಾಶದಲ್ಲಿ ಒಂದು ಒಂಟಿ ಸ್ಟಾರ್ ಕಾಣಿಸ್ತಾ ಇತ್ತು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಇದು ನನ್ನ ಥರನೇ ಅಂದ್ಕೊಳ್ತಿರ್ಬೋದು, ನಾನು ಒಂಟಿ ಅಂತ. ನೋಡಿ, ನಾವು ಬರೋದೇ ಇವನು ಈ ಥರ ಆಡಲಿಕ್ಕೆ ಶುರು ಮಾಡ್ತಾನೆ. ಅಂದರೆ ಅವನ್ನ ಕಟ್ಟಿ ಹಾಕಿರ್ತಾರೆ, ಇಲ್ಲಾಂದರೆ ಗೇಟ್ ತೆರೆಯುವಾಗ ಆಚೆ ಹೋಗ್ತಾನೆ ಅಂತ. ಬಂದಿದ್ದೆ ಕೊರಗಜ್ಜನಿಗೆ ಒಂದು thank you ಹೇಳಿ ಈ ದಿನ ಚೆನ್ನಾಗಿಟ್ಟಿರೋದಕ್ಕೆ ನಾನು ಒಳಗೆ ಬಂದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬರುವಾಗ ನೋಡಿ ಅವನ ಅವತಾರ, ಅಂದರೆ ಮೈ ಮೇಲೆಲ್ಲ ಹಾರಬೇಕು, ಅವನ ಮ ಫಸ್ಟ್ ಅವನ್ನೇ ಮಾತಾಡಿಸ್ಬೇಕು, ಅವನ್ನೇ ಮುದ್ದಾಡಬೇಕು ಅಂತೇಳಿ. ಅಂದರೆ ಓಪನ್ ಮಾಡು, ಅದನ್ನ ಬಿಡಿಸು, ಕಟ್ಟಿರೋದನ್ನ ಬಿಡಿಸು ಅಂತ. ಯಾಕಂದರೆ ಗೇಟಿಂದ ಆಚೆ ಓಡೋದಕ್ಕೆ ನೋಡ್ತಾನೆ. ಅದಕ್ಕೆ ಅವ್ರನ್ನಂತೂ ಈಚೆ ಬರೋದಕ್ಕೆ ಬಿಡೋದಿಲ್ಲ, ಅಷ್ಟು ಇದು ಮಾಡ್ತಾನೆ. ಪ್ರಾಣಿಗಳ ಪ್ರೀತಿ ಮುಂದೆ ನಮ್ಮ ಮನುಷ್ಯರ ಪ್ರೀತಿ ಅದು ಏನಿದ್ರು ವೇಸ್ಟ್ ಅನ್ಬೇಕು, ಅಷ್ಟು ಪ್ರೀತಿ ಮಾಡ್ತವೆ. ಅದಾದಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆಗೆ ಒಂದು ಸಲ ಹೋಗಿ ಒಂದು ಸೆಲ್ಯೂಟ್ ಹೊಡೆದು thank you ಅಂತ ಹೇಳಿ ಬರಬೇಕು. ಅದು ನಮ್ಮ ಒಂದು ನಿತ್ಯದ ಏನು ಹೇಳ್ತೀವಿ, ನಿತ್ಯ ರೂಢಿ. ಅಟ್ಲೀಸ್ಟ್ ನಮ್ಮನ್ನು ಸೇಫಾಗಿ ಮನೆಗೆ ಕರ್ಕೊಂಬಂದಿದ್ದಾನಲ್ವ, ತೊಂದರೆ ತಾಪತ್ರದಿಂದ ಎಷ್ಟೋ ಕಡೆ ಕಾಪಾಡಿದಾನಲ್ವ, ಅದಕ್ಕೊಂದು thank you ಹೇಳಬೇಕಲ್ಲ. ಅದಕ್ಕಿಂತ ಜಾಸ್ತಿ ನಾವು ಅವನಿಗೇನು ಕೊಡಲಿಕ್ಕೆ ಸಾಧ್ಯ. ಆದಮೇಲೆ ನಾನು ಸೀದಾ ಅಡುಗೆ ಮನೆಗೆ ಹೋದೆ. ಆಲ್ರೆಡಿ ನಮ್ಮ ಅತ್ತೆ ಒಂದು ಬಸಳೆ ದಂಟಿನ ಸಾರು ಮಾಡಿದರು. ಜೊತೆಗೆ ಏನಾದರೂ ಒಂದು ಸೈಡ್ಸ್ ಬೇಕಲ್ವಾ ಅಂತೇಳಿ ಏನೋ ಎಗ್ಗಲ್ಲಿ ಒಂದು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡುವ ಅಂತ ಹೋಗಿದ್ದೀನಿ. ಆ್ಯಕ್ಚುಲಿ ನಾನು ಈ ರೆಸಿಪಿನ ನೋಡಿದ್ದೀನಿ, ಬೇರೆ ಅವರು ಮಾಡೋದೆಲ್ಲ ನೋಡಿದ್ದೀನಿ, ಮತ್ತು ಒಂದೆರಡು ಸಲ ಮಾಡಿದ್ದೀನಿ ಕೂಡ. ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ ಆ್ಯಂಡ್ ತುಂಬ ಸಿಂಪಲ್. ಪ್ರತಿ ಸಲ ಒಂದೇ ಥರ ಎಗ್ ಮಸಾಲ ಅಥವಾ boiled egg, omelette, egg bhurji ಈ ಥರ ಮಾಡೋದಕ್ಕಿಂತ ಇದೊಂಥರ ಡಿಫ್ರೆಂಟಾಗಿ ಎಗ್ಗಲ್ಲಿ ಮಾಡುವಂತಹ ರೆಸಿಪಿ ತುಂಬ ಚೆನ್ನಾಗಿರ್ತದೆ. ಅನ್ನದ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನ ಒಳ್ಳೆ ಕಾಂಬಿನೇಷನ್ ಇದು. ನೋಡುವ ಹೇಗೆ ಮಾಡೋದು ಅಂತೇಳಿ. ನನಗೆ ಲೈಫಲ್ಲಿ ತುಂಬ ಬೇಜಾರಿಸೋ ಒಂದು ಕೆಲಸ ಅಂದರೆ ಈರುಳ್ಳಿ ಕಟ್ ಮಾಡೋದು.
ಈ ಅದು ನಾವು ಏನೂ ಅದಕ್ಕೆ ಉಪದ್ರ ಮಾಡದಿದ್ರು ಅದು ನಮ್ಮನ್ನು ಅಳಿಸುತ್ತಲ್ವ, ಅದಕ್ಕೆ ಬೇಜಾರು. ಮತ್ತು ಈಗ ಬರೋ ಈರುಳ್ಳಿದು ಸಿಪ್ಪೆ ಬಿಡಿಸೋದೇ ಒಂದು ದೊಡ್ಡ ಟಾಸ್ಕ್. ಅದೇನೋ ಗೊತ್ತಿಲ್ಲ, ಸಿಪ್ಪೆ ತುಂಬ ಅಂಟ್ಕೊಂಡಿರ್ತದೆ. ನಮ್ಮ ಊರಲ್ಲಿ ಒಂದು ನಂಗೆ ಮೀನು ಅಂತ ಇರ್ತದೆ, ಆ ನಂಗೆ ಮೀನದು ಈಗ ಸಿಪ್ಪೆ ಸೆಳಿಬೇಕು, ಅದು ಹಾಗೆ ಸಿಪ್ಪೆದೇ ಅಂಟಿಕೊಂಡಿರ್ತದೆ. ಆ ಥರನೇ ಇರೋದು ಈ ಈರುಳ್ಳಿನ. ಅಲ್ಲ, ಸಿಪ್ಪೆ ನಮ್ಮ ದೇಹಕ್ಕೂ ಅಂಟಿಕೊಂಡೇ ಇರೋದಲ್ವ. ಈರುಳ್ಳಿ ಹೇಳ್ತಾ ಇರ್ಬೋದು, ಓಹೋ ನಿನ್ನ ದೇಹಕ್ಕೂ ನಿನ್ನ ಸಿಪ್ಪೆ ಅಂಟ್ಕೊಂಡಿಲ್ವಾ, ನಂದು ಮಾತ್ರನಾ, ನನಗೂ ಚಳಿ ಆಗೋದಿಲ್ವಾ ಅಂತ. ಸೊ ಈರುಳ್ಳಿನ ಈ ಥರ ಕಟ್ ಮಾಡ್ತಾ ಇದ್ದೆ. ಜೊತೆಗೆ ಏನಂತ ಹೇಳಿದರೆ, ನನ್ನ ಹಸ್ಬೆಂಡ್ನ ಕರಿತಾ ಇದ್ದೆ, ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ. ಯಾಕಂದರೆ ಎರಡು ಮೂರು ದಿನದಿಂದ ಜ್ವರ ಶೀತ ಇದ್ದು ತುಂಬ ಟಯರ್ಡ್ನೆಸ್. ಸೊ ಏನು ಮಾಡೋದಕ್ಕೂ ಮನಸ್ಸಿಲ್ಲ, ಎಲ್ಲಾದರೂ ಸುಮ್ಮನೆ ಕೂತ್ಕೊಂಡ್ಬಿಡೋಣ ಅನಿಸುತ್ತೆ. ಬಟ್ ಏನು ಮಾಡೋದು, ಆಫೀಸ್ಗೆ ಹೋದ್ಮೇಲೆ ಕೆಲಸ ಮಾಡಲೇಬೇಕು, ಮನೆಗೆ ಬಂದರೆ ಏನೋ ಚಿಕ್ಕ ಪುಟ್ಟದು ಮಾಡಲೇಬೇಕು, ಮನೆ ಅಂದರೆ ಅಷ್ಟು ಹಾಗೆ ಅಲ್ವಾ. ಸೊ ಇದಕ್ಕೇನು ಜಾಸ್ತಿ ಮಸಾಲೆ ಬೇಡ. ಒಂದು ನಾನಿಲ್ಲಿ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಮೂರು ಚಿಕ್ಕ ಚಿಕ್ಕ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಇದನ್ನ ಈ ಥರ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೊಂದು ಬೇ ಮಸಾಲೆಗಳು ಅಷ್ಟೇ, ಬೇಸಿಕ್ ಮಸಾಲೆ ಪೌಡ್ರ್ಗಳು ಸಾಕಾಗ್ತದೆ. ಈರುಳ್ಳಿನ ನೀವು ತುಂಬ ಚಣ್ ಸಣ್ಣದಾಗೂ ಹಚ್ಕೊಳ್ಬೋದು. ಜೊತೆಗೆ ಈರುಳ್ಳಿ ಜೊತೆಗೆ ಟೊಮೆಟೊ ಹಾಕ್ಕೋಬೋದು, ಕ್ಯಾಪ್ಸಿಕಮ್ ಹಾಕ್ಕೊಳ್ಬೋದು, ಅದು ನಮ್ಮ ನಮ್ಮ ಇಷ್ಟ. ಕ್ಯಾರೆಟ್ ತುರಿ ಹಾಕ್ಕೊಳ್ಳೋರು ಇದ್ದಾರೆ, ನಾನು ನೋಡಿದ್ದೀನಿ, ಕ್ಯಾರೆಟ್ ತುರಿ ಹಾಕ್ಕೊಂಡು ಮಾಡಿರೋರನ್ನೂ ನೋಡಿದ್ದೀನಿ. ಸೊ ನನಗೆ ಈರುಳ್ಳಿ ಸ್ವಲ್ಪ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿರ್ತದೆ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಇದಕ್ಕೆ ನನಗೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನ, ಕಾಲು ಟೀ ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಳ್ತೀನಿ ನಾನು, ಅರ್ಧ ಟೀ ಸ್ಪೂನ್ ಅಷ್ಟೇ. ಯಾಕಂತೇಳಿದ್ರೆ ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಆಮೇಲೆ ಮಸಾಲೆ ಪ್ರಿಪೇರ್ ಮಾಡುವಂಥ ಟೈಮಲ್ಲೂ ನಾವು ಖಾರ ಸೇರಿಸ್ತೀವಿ. ಸೊ ಖಾರ ನೋಡಿಕೊಂಡು ಹಾಕ್ಕೊಳ್ಬೇಕು. ಖಾರ ಇಷ್ಟಪಡೋರಾದರೆ ಪರವಾಗಿಲ್ಲ, ಜಾಸ್ತಿ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಖಾರ ಇಷ್ಟನೇ, ಆದರೆ ನಮ್ಮ ಮನೆಯಲ್ಲಿ ಬೇರೆ ನನ್ನ ಹಸ್ಬೆಂಡ್ ಅತ್ತೆ ಮಾವನಿಗೆ ಅಷ್ಟು ಖಾರ ಇಷ್ಟ ಇಲ್ಲ. I think ನಾನು ಇದು ಹೇಳಿದ್ದೇನೆ ಈ ಮುಂಚೆನೂ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ ಅಂತೇಳಿದರೆ ನಾವು ಅದಾಗಲ್ಲ. ಸೊ ನಾವು ಹೈ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ, ಪರವಾಗಿಲ್ಲ, ನಮ್ಮ ಮನೆಯವರಿಗೆ ನಮ್ಮ ಕೈ ರುಚಿ ಅಲ್ವಾ. ಬಟ್ ಕೈನ ಚೆನ್ನಾಗಿ ತೊಳ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ನೋಡಿ, ನಾನು ಹೆಲ್ಪ್ ಮಾಡಿ ಕೊಡಿ ಅಂದಿದ್ದಕ್ಕೆ ಈಗ ಮೊಟ್ಟೆ ತೊಗೊಂಡು ಬಂದರು, ಅದನ್ನು ಇದು ಮಾಡಿಕೊಡ್ತೀನಿ ಅಂಥೇಳಿ. ಸೊ ನಾ ಅವರು ಮೊಟ್ಟೆನ ಹೊಡೆದು ಈ ಥರ ಬಾಕ್ ಬೌಲಿಗೆ ಹಾಕ್ಕೊಳ್ಬೇಕು. ಮೊಟ್ಟೆ ಕ್ವಾಂಟಿಟಿ ನೀವೆಷ್ಟು ಜನ ಇರ್ತೀರಾ, ನಿಮಗೆ ಎಷ್ಟು ಬೇಕು ಅದರ ಮೇಲೆ ತೊಗೊಳ್ಳಿ. ನಾನಿಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ, ನಾವು ನಾಲ್ಕು ಜನ ಇದ್ದೀವಿ. ಜಾಸ್ತಿನೂ ತೊಗೊಳ್ಬೋದು, ಬಟ್ ನನಗೀಗ ಸಾಕು ಅನ್ನಿಸ್ತು, ಯಾಕಂದರೆ ಆಲ್ರೆಡಿ ಒಂದು ಸಾಂಬಾರು ಇದೆ, ಇದೊಂದು ಸೈಡ್ಸ್ ಅಷ್ಟೇ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು, ನಾವು ಮಾಡ್ಕೋಬೇಕು. ನಾವು ಎಗ್ ಆಮ್ಲೆಟ್ ಮಾಡಲಿಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಈ ಹಂತದಲ್ಲೂ ಕೂಡ ನಾವು ಬೇಕಾದರೆ ಇದಕ್ಕೆ ಕರಿಬೇವು ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಬೋದು. ನಾನು ಇಷ್ಟೇ ಮಾಡ್ತಾಯಿದ್ದೀನಿ, ಇನ್ನೇನು ಸೇರಿಸ್ಕೊಳ್ಳೋದಿಲ್ಲ. ಬೇಕಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಲು ಕೂಡ ಮಿಕ್ಸ್ ಮಾಡ್ಬೋದು, ಚೆನ್ನಾಗಿರ್ತದೆ, ಮೆತ್ತಗಿರ್ತದೆ. ಬಟ್ ಹಾಲು ಹಾಕಿದರೆ ಬೇಯಲಿಕ್ಕೆ ತುಂಬ ಟೈಮ್ ತೊಗೊಳ್ತದೆ. ನನಗಿಲ್ಲಿ ಟೈಮ್ ಇಲ್ಲ, ನಾನು ಎಂಟು ಗಂಟೆಗೆ ಲೈವ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೋ. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಪ್ಯಾರ್ಲಲ್ಲಿ ಒಂದು ತಪ್ಪಲೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರದಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ನೀರು ಜೊತೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ, ಯಾಕಂದರೆ ಇದನ್ನ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು ನಾವು. ಇದನ್ನ ಕೆಲವರು ಏನು ಮಾಡ್ತಾರೆ, ಇಡ್ಲಿ ಪಾತ್ರದಲ್ಲೂ ಬೇಯಿಸ್ಕೊಳ್ತಾರೆ, ಆ ಥರನೂ ಮಾಡಬಹುದು. ನೋಡಿ, ಈಗ ಒಂದು ಇನ್ನೊಂದು ಪಾತ್ರೆಗೆ ನಾನು ಕೊಬ್ಬರಿ ಎಣ್ಣೆ ಹಚ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆಗೆ ತುಂಬಾ ಚಳಿ, ಅದು ಎಷ್ಟು ಗಟ್ಟಿಯಾಗಿದೆ ಅಂದರೆ ಅದನ್ನು ಈಚೆ ತೆಗೆಯೋದು ಒಂದು ದೊಡ್ಡ ಸಾಹಸ ಥರ ಆಗೋಯ್ತು ನನಗೆ. ಸೊ ಈ ಎಣ್ಣೆ ಹಚ್ಚಿರೋ ಪಾತ್ರಕ್ಕೆ ಹಾಕಬೇಕು. ಎಣ್ಣೆ ಹಚ್ಚಿ ಇಲ್ಲ ಅಂದರೆ ಅಂಟ್ಕೊಳ್ಳುತ್ತೆ ಅಂತ ಅಷ್ಟೇ, ಬೇರೆ ಏನು ರೀಸನ್ ಇಲ್ಲ. ಅದಕ್ಕೆ ಎಣ್ಣೆ ಹಚ್ಚಿರೋ ಇಡ್ಲಿ ಪಾತ್ರದಲ್ಲಿ ಮಾಡುವಾಗಲೂ ಎಣ್ಣೆ ಹಚ್ಚಿಯೇ ಮಾಡಬೇಕು. ನಾವು ಇಡ್ಲಿನೂ ಅಷ್ಟೇ ಅಲ್ವಾ, ಎಣ್ಣೆ ಹಚ್ಬಿಟ್ಟೆ ಮಾಡ್ತೀವಿ ತಾನೆ. ಸೊ ಈ ಥರ ಹಾ ಒಂದು ಸಲ ಇನ್ನೊಂದು ಸಲ ಕಲಿಸ್ಕೊಳ್ಬೇಕು, ಯಾಕಂದರೆ ಎಲ್ಲಾದರೂ ಪೌಡರು ಅಥವಾ ಉಪ್ಪು ಏನಾದರೂ ಉಳ್ಕೊಂಡಿದ್ರೆ ಆಲ್ಮೋಸ್ಟ್ ಡೈಲ್ಯೂಟ್ ಆಗಿರುತ್ತೆ ಆದ್ರೂ. ಸೊ ಅರ್ಜೆಂಟಲ್ಲಿ ಅಡುಗೆ ಮಾಡುವಾಗ ಎದುರೇ ಇದ್ದರೂ ಏನೂ ಕಾಣಿಸಲ್ಲ. ನಾನು ಪಕ್ಕಡ್ ಹುಡುಕ್ತಾ ಇದ್ದೆ ಇಷ್ಟೊತ್ತು. ನೋಡಿ, ನೀರು ಕುದೀತಾ ಇದೆ, ಸ್ಟ್ಯಾಂಡ್ ಇಟ್ಟು ಅದರ ಮೇಲೆ ಈ ಮಿಕ್ಸ್ನ ಈ ಥರ ಇಳಿಸಿಡಬೇಕು. ಮಿಕ್ಸ್ ಇಟ್ಟ ಮೇಲೆ ಈ ಮಿಕ್ಸಿಗೊಂದು ಮುಚ್ಚಳ ಮುಚ್ಚಬೇಕು, ಯಾಕಂದರೆ ಇಲ್ಲಾಂದರೆ ಕುದಿಯುವಂಥ ಟೈಮಲ್ಲಿ ನೀರು ಒಳಗೋಗುವಂತಹ ಒಂದು ಚಾನ್ಸಸ್ ಇದೆ. ಅದಕ್ಕೋಸ್ಕರ ಅದನ್ನು ಈ ಥರ ಒಂದು ತಟ್ಟೆಯಿಂದ ಮುಚ್ಚಿಬಿಟ್ಟು ಆಮೇಲೆ ಮೇಯ್ನ್ ದೊಡ್ಡ ಪಾತ್ರೆ ಏನಿಟ್ಟಿದ್ದೀವಿ ಅದನ್ನು ಕೂಡ ನಾವು ಮುಚ್ಚಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸಬೇಕು. ಮಧ್ಯದಲ್ಲಿ ಒಂದು ಸಲ ನೋಡಿ, ಬೇಗ ಬೆಂದರೆ ಇಳಿಸ್ಬೋದು. ಅದೇನು ಟ್ವೆಂಟಿ ಮಿನಿಟ್ಸೇ ಬೇಯಿಸಬೇಕು ಅಂತ ಏನು ರೂಲ್ಸ್ ಇಲ್ಲ, ಆದರೆ ಒಂದು ಟ್ವೆಂಟಿ ಮಿನಿಟ್ಸ್ ತೊಗೊಳುತ್ತೆ. ಯಾಕಂದರೆ ನಾವು ತೊಗೊಂಡಿರೋ ಪಾತ್ರೆ ಸ್ವಲ್ಪ ತಿಕ್ಕಿದ್ರೆ ಜಾಸ್ತಿ ಟೈಮ್ ತೊಗೊಳುತ್ತೆ, ತಿನ್ನಿದ್ರೆ ಬೇಗ ಆಗುತ್ತೆ. ಡಿಪೆಂಡ್ಸ್, ಅದು ಒಂದು ಮಧ್ಯದಲ್ಲಿ ಒಂದು ಸಲ ನೋಡ್ಬೋದು. ಅದಾದಮೇಲೆ ನಾವೀಗ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೀನಿ ನಾನು. ಇಲ್ಲಿ ನಾನೊಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ನಾವು ಎಷ್ಟು ಬೇಕಾದರೂ ಸೇರಿಸ್ಕೋಬೋದು. ಮಸಾಲೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಂದರೆ ಕಡಿಮೆ ತೊಗೊಳ್ಬೋದು. ಸೊ ಇದನ್ನ ಉದ್ದಕ್ಕಾದರೂ ಹಚ್ಬೋದು, ಅಡ್ಡಕ್ಕಾದರೂ ಹಚ್ಕೋಬೋದು, ಅಲ್ಲ ಯಾರ ಮೇಲಾದರೂ ಕೋಪ ಇದ್ದರೆ ಅಡ್ಡ ದಿಡ್ಡಿನಾದರೂ ಹಚ್ಕೊಳ್ಬೋದು. ಸೊ ಮತ್ತೆ ನಾವಿಲ್ಲಿ ಗ್ರೀನ್ ಚಿಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಹೇಗೆ ನಾನು ಹೇಳ್ತಾ ಇದ್ದೀನಿ, ಚಿಲ್ಲಿ ಚಿಲ್ಲಿ ಯೂಸ್ ಮಾಡೋ ಟೈಮಲ್ಲಿ ನೋಡ್ಕೊಂಡು ಹಾಕಿ, ಯಾಕಂದರೆ ನಾವು ಎಗ್ ಕಲಸುವಂಥ ಟೈಮಲ್ಲಿ ಕೂಡ ಗ್ರೀನ್ ಚಿಲ್ಲಿ ಹಾಕಿದ್ದೀವಿ, ಪ್ಲಸ್ ಖಾರದ ಪುಡಿ ಹಾಕಿದ್ದೀವಿ. ಇಲ್ಲೂ ಅಷ್ಟೇ ನಾವು ಮಸಾಲೆಗೆ ಮತ್ತು ಪೆಪ್ಪರ್ ಪೌಡರು ಸೇರಿಸ್ಕೊಳ್ತೀವಿ. ಸೊ ನೋಡ್ಕೊಂಡು ಹಾಕಿ. ನಾನೊಂದು ಮೂರಷ್ಟೇ ಹಾಕಿದ್ದೀನಿ, ಮೂರು ನಾಲ್ಕು. ಆ್ಯಂಡ್ ಈ ಚಿಲ್ಲಿ ಖಾರ ಇಲ್ಲ, ಅಷ್ಟೊಂದು ಖಾರ ಇಲ್ಲ, ತುಂಬ ಚಿಕ್ಕ ಚಿಕ್ಕದು ಎಳೆ ಚಿಲ್ಲಿ ಅಂತ ಮೆಣಸಿನ್ಕಾಯಿ. ಸೊ ಖಾರ ಇರಲಿಲ್ಲ, ಅದಕ್ಕೆ ನಾನೊಂದು ಮೂರು ನಾಲ್ಕು ಹಾಕಿದ್ದೀನಿ ಅಷ್ಟೇ. ನೋಡಿ ಹಾಳಾಗಿದೆ, ತೆಗೆಯುವ ಅದನ್ನ. ಈಗ ಮೀ ಈಗ ಗ್ರೀನ್ ಚಿಲ್ಲಿ ಇರ್ಬೋದು, ಟೊಮೆಟೊ ಇರ್ಬೋದು, ಎಲ್ಲನೂ ತುಂಬ ಸೂಕ್ಷ್ಮವಾಗಿ ನೋಡ್ಕೊಂಡು ಹಾಕಬೇಕಾಗತ್ತೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಕೊಬ್ಬರಿ ಎಣ್ಣೆ ಫುಲ್ ಚಳಿ ಹಿಡ್ದಿದೆ. ಪಾಪ ನಾವು ಅದರ ಸ್ವೆಟ್ರ್ ಹಾಕ್ಕೊಳ್ತೀವಿ, ಅದಕ್ಕೆ ಸ್ವೆಟ್ರ್ ಏನು ಇಲ್ವಲ್ಲ, ಅದನ್ನ ಪಾತ್ರೆಗೆ ಹಾಕ್ಕೊಳ್ಳೋದಂದರೆ ಒಂದು ಅಷ್ಟು ದೊಡ್ಡ ಟಾಸ್ಕ್. ಕೊನೆಗೆ ಆ ಪಾ ಎಣ್ಣೆ ಹಾಕಿರುವಂಥ ಜಾಡಿನ ಬಿಸಿ ಮಾಡಿ ಹೇಗೋ ಪಾತ್ರೆಗೆ ಹಾಕಿದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಬಿಸಿ ಆಯಿತು ಅಂತ ನೋಡಿಬಿಟ್ಟು ನೋಡಿ, ನಾನು ಎಲ್ಲೋ ಓದಿದ್ದೆ, ನಾವು ತೀರ್ಕೊಂಡ ಮೇಲೆ ತಪ್ಪುಗಳು ಮಾಡಿದರೆ ನಮ್ಮನ್ನು ಯಮಧರ್ಮರಾಯ ಈ ಥರ ಬಿಸಿ ಎಣ್ಣೆಗೆ ಹಾಕ್ತಾನಂತೆ. ನನಗೆ ಈ ಸಾಸಿವೆ ಹಾಕುವಾಗ ಅಂದ್ಕೊಳ್ಳೋದು, ಮೋಸ್ಟ್ಲಿ ಸಾಸಿವೆ ಸಾಪನೇ ಸಾಕು ಸಾಕು ನಮಗೆ ಅಂತೇಳಿ. ಗೊತ್ತಿಲ್ಲ, ಅದನ್ನ ಯಾರೂ ನೋಡಿದವರಿಲ್ಲ. ಆದರೂ ತಪ್ಪುಗಳನ್ನ ನಾವು ಕಡಿಮೆ ಮಾಡಬೇಕು. ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತೀವಿ, ಆದ್ರೂ ಹೇಳಿರೋದು. ನಾನಿಲ್ಲಿ ಸ್ವಲ್ಪ ಕರಿಬೇವು ಮತ್ತು ಹೆಚ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ನಾನು ಬೆಳ್ಳುಳ್ಳಿ ಹಾಕಿಲ್ಲ. ಮತ್ತು ಯೂಶ್ವಲಿ ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆಗೂ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತೀನಿ. ಬಟ್ ನನಗೀಗ ಜಜ್ಜಿ ಹಾಕುವಷ್ಟು ಟೈಮ್ ಇಲ್ಲ, ಮತ್ತು ಅಷ್ಟು ಪೇಷನ್ಸು ಇಲ್ಲ, ಅಷ್ಟು ಶಕ್ತಿನೂ ಇಲ್ಲ. ಜ್ವರ ಶೀತ ಬಂದು ತುಂಬಾ ಟಯರ್ಡ್ ಆಗಿದೆ. ಸೊ ಅದರೆಡೆಗೆ ಆ ಟ್ರಾಫಿಕಲ್ಲಿ ಜರ್ನಿ ಬೇರೆ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕಬೇಕು, ನಾವು ಆಲ್ರೆಡಿ ಎಗ್ಗಿಗೆ ಉಪ್ಪು ಹಾಕಿರ್ತೀವಿ. ಇದೊಂದು ಸ್ವಲ್ಪ ಒಂದು ಎರಡು ಚಿಟಿಕೆ ಅಷ್ಟು ಉಪ್ಪು ಹಾಕಿರೋದು, ಈರುಳ್ಳಿ ಬೇಗ ಬೇಯಲಿ ಅಂತ ಅಷ್ಟೇ. ಇದನ್ನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಒಳ್ಳೆ ಕೆಂಪಾಗೋವರೆಗೂ ಬಾಡಿಸ್ಕೊಳ್ಬೇಕು. ನೋಡಿ, ಒಂದು ಕಾಲು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ನೀವು ಕಟ್ ಮಾಡಿ ಹಾಕಿದರೆ ಇಲ್ಲ ಜಜ್ಜಿ ಮಾಡಿ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ನೀವು ನಂತರ ಹರಿಬರಿಯಲ್ಲಿ ಮಾಡ್ತಿದ್ರೆ ರೆಡಿಮೇಡ್ ಪೇಸ್ಟ್ ಹಾಕಿ. ಎಷ್ಟೇ ಅಂದ್ರೂ ಆ ಫ್ರೆಶ್ನೆಸ್ ಇರಲ್ಲ, ಜಜ್ಜಿ ಹಾಕಿದ್ರೇ ಆ ಫ್ರೆಶ್ನೆಸ್ ಇರೋದು. ಸೊ ಶುಂಠಿ ಬೆಳ್ಳುಳ್ಳಿ ಹಾಕಿದ ಮೇಲೆ, ಪೇಸ್ಟ್ ಹಾಕಿದ ಮೇಲೆ ಒಂದೇ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು, ಇಲ್ಲಾಂದರೆ ಆ ಹಸಿ ಸ್ಮೆಲ್ ಇರುತ್ತೆ. ಇದಾದಮೇಲೆ ನಾವು ಇದಕ್ಕೆ ಸ್ವಲ್ಪ ಡ್ರೈ ಪೌಡರ್ಸ್ ಸೇರಿಸೋದಿದೆ. ತುಂಬ ಬೇಸಿಕ್ ಪೌಡರ್ಸ್, ನಿಮ್ಮ ಟೇಸ್ಟಿಗೆ ಅನುಸಾರ ನೀವು ಅದನ್ನು ಚೇಂಜು ಮಾಡ್ಕೊಳ್ಬಹುದು. ನಾನೇನೇನು ಸೇರಿಸ್ತಿದ್ದೀನಿ ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಆಲ್ಮೋಸ್ಟ್ ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಒಂದೂವರೆ ಟೀ ಸ್ಪೂನಷ್ಟು ಪೆಪ್ಪರ್, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ ಫ್ಲೇವರಿಗೆ. ಯಾಕಂದರೆ ನೀವು ನೋಡಿರ್ಬೋದು ನಾನು ಎಲ್ಲೂ ಗರಂ ಮಸಾಲ ಏನೂ ಹಾಕಿಲ್ಲ. ಸೊ ಜಸ್ಟ್ ಫಾರ್ ಫ್ಲೇವರ್. ನಿಮಗೆ ಚಿಕನ್ ಮಸಾಲ ಬೇಡ ಅಂದರೆ ಗರಂ ಮಸಾಲನೂ ಹಾಕ್ಕೊಳ್ಬೋದು. ನನಗೆ ಗರಂ ಮಸಾಲ ಅಷ್ಟು ಇಷ್ಟ ಆಗೋದಿಲ್ಲ, ಅದು ತುಂಬ ಘಾಟ್ ಅನಿಸುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಚಿಕನ್ ಮಸಾಲ ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟೇ. ಅದನ್ನ ನೀವು ಸ್ಕಿಪ್ ಮಾಡ್ಬೋದು. ಜೀರಾ ಪೌಡರ್ ಬೇಕಂದರೆ ಜೀರಾ ಫ್ಲೇವರ್ ಇಷ್ಟಪಡೋರು ಜೀರಾ ಪೌಡರ್ ಹಾಕ್ಕೊಳ್ಬೋದು, ಇಲ್ಲ ಮೇಥಿ ಪೌಡರ್ ಬೇಕಂದರೆ ಅದನ್ನು ಹಾಕೋಬೋದು. ಮೇಥಿ ಪೌಡರ್ ಅಂದರೆ ಒಂದು ಒಂದು ಪಿಂಚ್ ಸಾಕಾಗತ್ತೆ. ಆ ಥರನೂ ನಾನು ಟ್ರೈ ಮಾಡಿದ್ದೀನಿ. ಮೇಥಿ ಪೌಡ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಎಗ್ಗಿಗೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಈ ಡ್ರೈ ಪೌಡರ್ ಹಾಕಿದ ಮೇಲೆ ಫುಲ್ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಆ ಪೌಡರಿದ್ದು ರಾ ಮಸಾಲೆ ಎಲ್ಲ ಹೋಗಬೇಕು, ಅಂದರೆ ಆ ಫ್ಲೇವರು. ಇದಾದಮೇಲೆ ಒಂದು ಚಿಕ್ಕ ಗೋಳಿ ಗಿರ ಗಾತ್ರದ ಹುಣಸೆ ಹಣ್ಣನ್ನು ಕಿವುಚಿ ಹುಣಸೆ ನೀರು ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ಬೇಕು ನಾವು. ನಾನಿಲ್ಲಿ ವಿನಿಗರು ಅಥವಾ ಟೊಮೆಟೊ ಸೇರಿಸಿಲ್ಲ. ನೀವು ಟೊಮೆಟೊ ಸೇರಿಸಿದ್ರೆ ಹುಣಸೆ ನೀರು ಹಾಕೋ ನೆಸೆಸಿಟಿ ಇಲ್ಲ. ಕೆಲವರು ವಿನಿಗರ್ ಹಾಕ್ತಾರೆ, ಇನ್ನು ಕೆಲವರು ಮೊಸರು ಹಾಕ್ತಾರೆ. ನಾನು ಮೊಸರು ಹಾಕೋಣ ಅಂತಲೇ ಅಂದ್ಕೊಂಡಿದ್ದು, ಬಟ್ ಮೊಸರು ಖಾಲಿ ಆಗಿದೆ. ಆ್ಯಂಡ್ ಈ ಚಳಿ ಇರೋದ್ರಿಂದ ಅಷ್ಟೊಂದು ಮೊಸರು ಮನೆಗೆ ತರ್ತಾ ಇಲ್ಲ. ಸೊ ಒಂದು ಇನ್ನೂ ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಮಸಾಲ ಬೇಯಲಿ ಅಂಥೇಳಿ. ಇದು ಈ ಮಸಾ ಈ ನೀರು ಮಸಾಲೆಗಳ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಬೋದು. ನಾನೇನು ಇಲ್ಲಿ ಗ್ರೇವಿ ಥರ ಮಾಡ್ತಾಯಿಲ್ಲ. ಅಷ್ಟೊತ್ತಿಗೆ ನೋಡಿ ನಾವು ನಾವು ಮೊಟ್ಟೆ ಮಿಕ್ಸ್ ಏನು ಬೇಯಲಿಕ್ಕೆ ಇಟ್ಟಿದ್ದೀವಿ, ಅದು ಬೆಂದಿದೆಯಾ ನೋಡೋಣ ಅಂತ. ನೋಡಿ, ನನ್ನ ಹಸ್ಬೆಂಡ್ ಹತ್ರ ಒಂದು ಸಲ ಪ್ಲೇಟ್ ತೆಕ್ಕೊಡಿ ಅಂದರೆ ಕೈಯಲ್ಲೇ ತೆಗೆದ್ಬಿಟ್ರು. ಅವರಿಗೆ ಬಿಸಿ ಅದೇನು ಕೇರೆ ಅನ್ಸಲ್ಲಪ್ಪ, ನನಗೆ ಸ್ವಲ್ಪ ಬಿಸಿ ಮುಟ್ಟಿದ್ರು ಅಲ್ಲಲ್ಲಿ ಕೈಯೆಲ್ಲ ಸುಟ್ಟು ಗಾಯ ಆಗಿರ್ತದೆ. ನೋಡಿ, ಈ ಥರ ಆಗಿದೆ, ಇದು ರೆಡಿಯಾಗಿದೆ. ಬಟ್ ತಣ್ಣಗಾದ್ಮೇಲೆ ಕಟ್ ಮಾಡಿದರೆ ಚೆನ್ನಾಗಿರುತ್ತೆ. ನನಗೆ ಇಲ್ಲಿ ಟ ನಾನು ಆಗಲೇ ಹೇಳಿದ್ನಾಗೆ ಟೈಮ್ ಇಲ್ಲ, ನಾನು ಆಫೀಸಿಂದ ಬಂದು ಮಾಡ್ತಾ ಇರೋದು. ಸೊ ನಾನು ಬಿಸಿ ಬಿಸಿನೇ ಕಟ್ ಮಾಡಿಕೊಡಿ ಅಂತ ಅವರಿಗೆ ಕೇಳಿದೆ. ಯಾಕಂದರೆ ನನಗೆ ಆ ಬಿಸಿ ಪಾತ್ರ ಮುಟ್ಟಿ ಕಟ್ ಮಾಡುವಷ್ಟು ಸ್ವಲ್ಪ ಭಯ ನನಗೆ. ಅದು ಆಲ್ರೆಡಿ ಒಂದೆರಡು ಸುಟ್ಟಿರೋ ಗಾಯ ಇನ್ನೂ ಕೈಯಿಂದ ಹೋಗಿಲ್ಲ. ಸೊ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನೀವು ಕಟ್ ಮಾಡ್ಕೊಳ್ಬೋದು. ಆಮೇಲೆ ಒಂದು ಸ್ವಲ್ಪ ಎಡ್ಜ್ನೆಲ್ಲ ಈ ಥರ ಬಿಡಿಸ್ಕೊಳ್ಳಿ. ತಣ್ಣಗಾದರೆ ಬೇಗ ಬಂದುಬಿಡುತ್ತೆ, ಸ್ವಲ್ಪ ಬಿಸಿ ಇರೋದ್ರಿಂದ ನಾವು ಸ್ವಲ್ಪ ಚೆನ್ನಾಗಿ ಬಿಡಿಸ್ಕೊಳ್ಬೇಕಾಗತ್ತೆ. ಇದನ್ನು ನಾವು ರೆಡಿ ಮಾಡಿದ್ದೀವಲ್ಲ ಆ ಮಸಾಲೆಗೆ ಹಾಕಬೇಕು. ನೋಡಿ, ಇಲ್ಲಿ ಮಸಾಲೆಗೆ ಒಳ್ಳೆ ಪನ್ನೀರ್ ಪೀಸ್ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ. ಆ್ಯಂಡ್ ನಿಮ್ಮದೇ ಆದ ಮಾಡಿಫಿಕೇಷನ್ಸು ಮಾಡ್ಬೋದು ಇದರಲ್ಲಿ. ಇದಕ್ಕೆ ಹಿಂಗೆ ಹಾಕಬೇಕು, ನಾನು ಮಾಡಿದ ಥರನೇ ಮಾಡಬೇಕು ಅನ್ನೋ ಯಾವ ರೂಲ್ಸು ಇಲ್ಲ. ಇದಾದಮೇಲೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ. ನೋಡಿ, ನಮ್ಮ ನಮ್ಮ ಕೋಸ್ಟಲ್ ರೀಜನ್ ಅವರಿಗೆ ತೆಂಗಿನಕಾಯಿ ತೆಂಗಿನೆಣ್ಣೆ ಇಲ್ಲ ಅಂದರೆ ಅದು ಅಡುಗೆ ಇನ್ ಆಗೋದಿಲ್ಲ, ಕಂಪ್ಲೀಟ್ ಆಗೋದಿಲ್ಲ. ಅದೇನೋ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇದನ್ನು ಹೇಳುವಾಗ ನಮ್ಮ ಆಫೀಸಲ್ಲಿ ಯಾವಾಗಲೂ ಹೇಳ್ತಾರೆ, ಇಂಗು ತೆಂಗು ಇದ್ದರೆ ಮಂಗಾನು ಅಡುಗೆ ಮಾಡುತ್ತೆ ಅಂದ್ರೆ. ಅಂದರೆ ಅಷ್ಟು ತೆಂಗಿನಕಾಯಿಗೆ ರುಚಿ, ಎಂಥ ಅಡುಗೆಗೂ ತೆಂಗಿನಕಾಯಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಇಷ್ಟಪಡ್ದಿರೋರು ಇರ್ಬೋದು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ ನೋಡಿ. ಇದನ್ನು ಯಾರಾದರೂ ವೆಜಿಟೇರಿಯನ್ಸಿಗೆ ಪನ್ನೀರ್ ಅಂತ ಹೇಳಿಬಿಟ್ಟು ಕೊಟ್ಟರೆ ನಿಜವಾಗ್ಲೂ ತಿಂದುಬಿಡ್ತಾರೆ. ಹಾಗೆ ಮಾಡಬೇಡಿ, ಅದು ತಪ್ಪು. ಆದರೂ ನಾನು ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ, ಬಟ್ ನಿಜವಾಗ್ಲೂ ಗೊತ್ತಾಗಲ್ಲ. ಆ್ಯಂಡ್ ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಜೊತೆ ತುಂಬಾ ಚೆನ್ನಾಗಿತ್ತು.
ಅಲ್ಲ, ನಾವು ಬಾಯ್ಲ್ಡ್ ರೈಸ್ ತಿನ್ನೋದು, ನಿಮಗೆ ಬೇಕಾದರೆ ನೀವು ತಿನ್ಕೊಳ್ಳೋ ರೈಸ್ ಯೂಸ್ ಮಾಡಬಹುದು. ನೋಡಿ, ಈಗ ಎಗ್ ಮಸಾಲ, ಒಂದು variety egg masala fry ready ಆಗಿದೆ. ಇದಕ್ಕೆ ಎಗ್ ಪೆಪ್ಪರ್ ಮಸಾಲಾನೂ ಇಡ್ಬೋದು, ಎಗ್ ಪನ್ನೀರ್ ಮಸಾಲಾನೂ ಇಡ್ಬೋದು. ಬಟ್ ಪನ್ನೀರ್ ಎಲ್ಲಿದೆ ಅಂತ ಕೇಳಿದರೆ ಪನ್ನೀರ್ ಇಲ್ಲ, ಎಗ್ಗಿಂದ ಮಾಡಿರುವಂಥ ಪನ್ನೀರ್.